ಸೊ ಈಗ ತಾನೇ ಒಂದು ಸ ಸರಳ ಪ್ರೇಮ ಕಥೆ ಸಿನಿಮಾ ನೋಡಿದ್ವಿ. ಸೊ ತುಂಬ ಖುಷಿ ಆಯಿತು. ಒಂದು feel good film and after long time ನನಗೆ ಅಂದರೆ ವಿನೋ ವಿನೋದು ಸಿನಿಮಾ ನೋಡಿ ತುಂಬ ದಿನ ಆಗಿತ್ತು. ಸೊ ಒಂದು ಒಳ್ಳೆ ಸಿನಿಮಾ ಬಂದಿದೆ, ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಡೆಫಿನೆಟ್ಲಿ ಈ ಸಿನಿಮಾ ಈಗ ಆಲ್ರೆಡಿ ಅದು ತುಂಬ ಎಲ್ಲ ಕಡೆ ಸೌಂಡ್ ಮಾಡ್ತಾ ಇದೆ. ತುಂಬ ಲಾಂಗ್ ವೇ ಇದೆ ಸಿನಿಮಾ, ತುಂಬ ಚೆನ್ನಾಗುತ್ತೆ. ಸೊ ಯಾರ್ಯಾರು ನೋಡಿಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ, ತುಂಬ ಒಳ್ಳೆ cinema. And Simple Suni is back ಅಂತ ಹೇಳ್ಬೋದು ಈ ಸಿನಿಮಾ ಮುಖಾಂತರ.
I think Simple Suni sir title ಕೂಡ ಹಾಗೆ ಇಟ್ಟಿದ್ದಾರೆ, Ondu Sarala Prema Kathe ಅಂತ. ಅವ್ರ ರೀತಿನೇ ತುಂಬಾ ಸಿಂಪಲ್ ಆಗಿದೆ ಸಿನಿಮಾ. ಬಟ್ I think ನನಗೆ ತುಂಬಾ ಕ್ಯಾಚಿ ಅನ್ಸಿದ್ದು ಸುನಿ ಸರ್ ಅವರ ಒನ್ ಲೈನರ್ಸ್. ಸುನಿ ಸರ್ ಸಿನಿಮಾಗಳನ್ನ ನೋಡಿದ್ರೆ ಬಹುಶಃ ಫ್ಯಾನ್ಸ್ಗೆಲ್ಲ ಗೊತ್ತಿರುತ್ತೆ ಅವ್ರ ಒನ್ ಲೈನರ್ಸ್ ಎಷ್ಟು ಮಜಾ ಕೊಡುತ್ತೆ ಸಿನಿಮಾದಲ್ಲಿ ಅಂತ ಅಂತ. ಅಂಡ್ ನನಗೆ ಆರ್ಟಿಸ್ಟ್ ಸೆಲೆಕ್ಷನ್ ಅಂಡ್ ಅವರ ಪರ್ಫಾರ್ಮೆನ್ಸ್ಗಳು ಬಹಳ ಇಷ್ಟ ಆಯ್ತು. ಅಂಡ್ ಒಳ್ಳೆ ಟ್ವಿಸ್ಟ್ ಟರ್ನ್ಸ್ ಇದೆ, ಬ- ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರೋಂಥದ್ದೆಲ್ಲ ಇದೆ. And it's it's definitely a feel good film. Theatre ಬಂದು ಸಿನಿಮಾ ನೋಡ್ಬೇಕು. ಆ, ಎಲ್ಲರಿಗೂ ಒಂದು ಒಳ್ಳೆ, ಅಂದ್ರೆ ಫ್ಯಾಮಿಲಿ ಕುತ್ಕೊಂಡು ನೋಡ್- ನೋಡುವಂತ ಸಿನಿಮಾಸ್ ಎಲ್ಲರಿಗೂ ಒಂದು ಫೀಲ್ ಗುಡ್ ಕೊಡುತ್ತೆ. ಎಲ್ಲರೂ ಬಂದು ಥಿಯೇಟರ್ಲಿ ಸಿನಿಮಾ ನೋಡಿ. Thank you.